ಬಂಧುಗಳೇ, ಸ್ಟಾರ್ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವೇನಾದ್ರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ರೆ Subscribe ಮಾಡ್ಕೊಳ್ಳಿ. ಒಂದು ವಾಹನದಲ್ಲಿ ಒಂದು ಆರೋಪಿ, ಉಳಿದ ಆರೋಪಿಗಳು ಆರು ಜನ ಒಂದೇ ವಾಹನದಲ್ಲಿ ಸೊ ಬರ್ತಾರೆ. ಸಾಕಷ್ಟು ಒಂದಿಷ್ಟು ವಿಚಾರಣೆ ಮಾಡಬೇಕು ಅಂತ ಒಂದ್ ಕಡೆ ಮಾಡ್ಲೇಬೇಕಂತ ಒಂದು ಲೆಕ್ಕಾಚಾರದಲ್ಲಿ ಬರ್ತಾರೆ. ಇವತ್ತು ಏನಾಗುತ್ತೋ ಏನ್ ಕಥೆನೋ ಅಂತ ಅಂತಕ್ಕಂಥದ್ದು. ಆದ್ರೆ ಬಂಧುಗಳು, ಇಲ್ಲಿ ಅವರ ಕುಟುಂಬ ಆಗಿರಬಹುದು, ಅವರ ಕುಟುಂಬ ಆಗಿರ್ಬೋದು, ಅವರ ಅಭಿಮಾನಿಗಳಾಗಿರ್ಬೋದು, ಇವತ್ತು ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ, ಇವತ್ತು ಏನೆಲ್ಲ ಕಥೆ ಆಗುತ್ತಾ ಅಂತ ಕಾಯ್ತಾ ಇದ್ದಾರೆ. ಸೊ ಇವತ್ತು ರಿಲೀಸ್ ಆಗ್ತಾರಾ, ಯಾವ ರೀತಿಯಾದಂತಹ ಪಟ್ಟಿನ ಸಿಗಬಹುದು ಅಂತ ಸೊ ಒಂದಿಷ್ಟು ಪ್ರಶ್ನೆಗಳಿರುತ್ತೆ. ಸಹಜವಾಗಿ ಅವರ ಅಭಿಮಾನಿಗಳಿಗೆ ಹೇಗೆ ಅಂತಂದ್ರೆ, ಬಾಸ್ ಒಂದ್ ರೀತಿ ಹೇಗೋ ರಿಲೀಸ್ ಆಗ್ಬಹುದು ಅಂತ, ಬೇಲಿಂದ ಹೊರಗಡೆ ಬರ್ಬೋದು ಅಂತ ಒಂದು ನಿಟ್ಟಿನಲ್ಲಿ ಸೊ ಅಭಿಮಾನಿಗಳು ಕೂಡ ಕಿಕ್ಕಿರಿದು ಬರ್ತಿರ್ತಾರೆ. ಸೊ Darshan ಹಾಗೂ ರೇಣುಕಾಸ್ವಾಮಿ ಕೊಲೆಯ ಪ್ರಕರಣದಲ್ಲಿ ಸಂಬಂಧಪಟ್ಟ ಹಾಗೆ ನ್ಯಾಯಾಲಯಕ್ಕೆ Darshan ಅಂಡ್ ಗ್ಯಾಂಗ್ ಅನ್ನ ಕರೆದಂದದ್ದು ಪೊಲೀಸರು. ನೋಡಿ, ಆರೋಪಿಯ ಪ್ರದೋಷ್ ತಂದೆ ವೈಕುಂಠ ಸಮಾರಾಧನೆ. ಇವತ್ತು ಪ್ರಮುಖವಾಗಿ ಆ ಪ್ರದೋಷ್ ಅಂತ ಏನಿದ್ದಾನೆ ಎ ಫೋರ್ಟೀನ್, ಈ ಆರೋಪಿ ಒಂದು ರೀತಿಯಾಗಿ ಮೊನ್ನೆ ಜೈಲಿನಲ್ಲಿ ಇದ್ದಂತ ಸಂದರ್ಭದಲ್ಲಿ ಅವರ ತಂದೆ ಕೂಡ ಸಾವನ್ನು ಅಪ್ತಾರೆ. ಆ ಸಂದರ್ಭದಲ್ಲಿ ಅವರ ಪರ ವಕೀಲರು ಒಂದಿಷ್ಟು ಮನವಿ ಮಾಡೋ ಮೂಲಕ ಒಂದಿಷ್ಟು ದಿನಗಳ ಕಾಲ, ಸರಿಸುಮಾರು ಹನ್ನೊಂದು ದಿನಗಳ ಕಾಲ ನಮ್ಮ ಕ್ಲೈಂಟ್ಗೆ ಒಂದಿಷ್ಟು ನೀವು ಬೇಲ್ ಭಾಗ್ಯವನ್ನ ಕೊಡಬೇಕು, ಯಾಕೆಂದ್ರೆ ಮನೆಯಲ್ಲಿ ಇದ್ದ ಹಿರಿಯ ತಂದೆ ಸಾವನ್ನು ಅಪ್ಪಿರ್ತಾರೆ. ಆ ಕಾರಣಕ್ಕೆ ಆ ಕಾರ್ಯಕ್ರಮ ಕೂಡ ಮುಗಿಸ್ಬೇಕು, ಅಲ್ಲಿ ಎಲ್ಲ ತರದ ಕೆಲಸಗಳು ಇರ್ತವೆ, ಎಲ್ಲವೂ ಕೂಡ ಮುಗಿಸ್ಬೇಕು, ಅದಕ್ಕೋಸ್ಕರ ಇದೆಲ್ಲವೂ ಕೂಡ ಇರುತ್ತೆ, ಅದಕ್ಕೋಸ್ಕರ ಬೇಲನ್ನ ಬೇಡಿದು. ಅದಾದ ನಂತರ ಪ್ರದರ್ಶನ ಒಂದಿಷ್ಟು ಅಂತ್ಯ ಸಂಸ್ಕಾರ ಅಲ್ಲಿಗೂ ಕೂಡ ಕಳಿಸುತ್ತೆ ಕಾನೂನು. ಒಂದ್ ರೀತಿಯಾಗಿ ಕೋರ್ಟ್ನವರು ಕೂಡ ಕಳಿಸ್ತಾರೆ. ಈಗ ತಿಥಿ ಕಾರ್ಯವನ್ನು ಬಿಟ್ಟು ಕೋರ್ಟ್ಗೆ ಹಾಜರಾದಂತ ಪ್ರದೋಷ್ ಈಗ ಪ್ರಮುಖವಾಗಿ ಎಲ್ಲರೂ ಆರೋಪಿಗಳು ಕೂಡ ಇರಲೇಬೇಕು. ನ್ಯಾಯಾಧೀಶರು ಕಡಾಖಂಡಿತವಾಗಿ ಕಡ್ಡಿ ಮುರಿದಂತೆ ಹೇಳಿರ್ತಾರೆ. ಸೊ ಎಚ್ಚರಿಕೆ ಕೂಡ ಕೊಟ್ಟಿರ್ತಾರೆ ಅವರವರ ವಕೀಲರಿಗೆ. ಎಲ್ಲ ನಿಮ್ಮ ಕ್ಲೈಂಟ್ಗಳು ಹದಿನೇಳು ಆರೋಪಿಗಳು ಕೂಡ ಇವತ್ತು ಕೋರ್ಟ್ನಲ್ಲಿ ಹಾಜರು ಇರಲೇಬೇಕು, ನನ್ನ ಮುಂದೆ ಹಾಜರು ಇರ್ಬೇಕಂತ ಕಡ್ಡಿ ಮುರಿದಂಗೆ ಹೇಳಿರ್ತಾರೆ. ಹಾಗಾಗಿ ಇವತ್ತು ಎಲ್ಲರೂ ಕೂಡ ಹಾಜರಿ ಆಗಂಗೆ ಕೆಲಸ ಮಾಡಿರ್ತಾರೆ. ಪ್ರಮುಖವಾಗಿ ತಿಥಿ ಕಾರ್ಯವನ್ನು ಬಿಟ್ಟು ಕೂಡ ಪ್ರದೋಷ್ ಎ ಫೋರ್ಟೀನ್ ಏನು ಆರೋಪಿ ಇದ್ದಾನೆ, ಅವರು ಕೂಡ ಹಾಜರಾಗಲೇಬೇಕು ಅಂತ ಒಂದು ಕೆಲಸ ಆಗಿರುತ್ತೆ. ಸದ್ಯ ಸಾವಿನ ಹಿಂದೆನೆ ಒಂದು ತಿಂಗಳು ಜಾಮೀನು ಪಡೆದಂತದ್ದು, ಆ ಷರತ್ತುಬದ್ಧ ಜಾಮೀನಿನ ಮೇಲೆ ಹೊರಗಡೆ ಬಂದಂತ ಪ್ರದೋಷ್ ಅವರು ಕೂಡ ಹಾಜರಾಗಿರ್ತಾರೆ. ಇದೆಲ್ಲವನ್ನು ನೀವು ಗಮನಿಸ್ತಾ ಇದ್ರ ದೃಶ್ಯಾವಳಿಯಲ್ಲಿ. ಸೊ ಆ ಸಂದರ್ಭದಲ್ಲಿ ಏನಾಯ್ತು, ಏನ್ ಕತೆ ಅಂತ, ಯಾಕಂದ್ರೆ ಈ ಎರಡ್ ಸಾವಿರ ಇಪ್ಪತ್ನಾಲ್ಕರ ಸಂದರ್ಭದಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಜೂನ್ ತಿಂಗಳಲ್ಲಿ ಯಾವ ರೀತಿಯಾಗಿ ಏನ್ ಕಥೆ ಆಗುತ್ತೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ನೋಡ್ತಾ ಹೋದಂತ ಸಂದರ್ಭದಲ್ಲಿ ನೋಡಿ, ಎರಡ್ ಸಾವಿರ ಇಪ್ಪತ್ನಾಲ್ಕು ಜೂನ್ ಒಂಬತ್ತರಂದು ಅಪರಿಚಿತ ದೇಹ ಶವಪತ್ತೆ ಆಗುತ್ತೆ. ಅದ್ರ ಬಗ್ಗೆ ಒಂದಿಷ್ಟು ಕಾಮಾಕ್ಷಿ ಪಾಳ್ಯ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ದಾಖಲಾಗುತ್ತೆ. ಸೊ ಯಾವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ಹತ್ತಕ್ಕೆ ಕಾಮಾಕ್ಷಿ ಪಾಳ್ಯ ಠಾಣೆಯಲ್ಲಿ ದೂರು ದಾಖಲಾಗುತ್ತೋ ಶರಣಾದಂತ ನಾಲ್ವರು ಯಾಕೆ ಶರಣಾಗ್ತಾರೆ ಅಂದ್ರೆ ಪ್ರಮುಖವಾಗಿ ಎ ಫೋರ್ ರಾಘವೇಂದ್ರ ಆಗಿರ್ಬೋದು, ಎ ಫಿಫ್ಟೀನ್ ಕಾರ್ತಿಕ್ ಆಗಿರಬಹುದು, ಎ ಸಿಕ್ಸ್ಟೀನ್ ಕೇಶವ ಮೂರ್ತಿ ಆಗಿರಬಹುದು. ನಾವೇ ಈ ವ್ಯಕ್ತಿಯನ್ನ ಕೊಲೆ ಮಾಡಿದ್ದೀವಿ ಅಂತ ಹೇಳ್ತಾರೆ. ಪ್ರಮುಖವಾಗಿ ಎ ಸೆವೆಂಟೀನ್ ನಿಖಿಲ್ ನಾಯಕನು ಕೂಡ ಕಾಮಾಕ್ಷಿ ಪಾಳ್ಯಗೆ ಒಂದ್ ಕಡೆ ಶರಣಾಗ್ತಾನೆ. ಯಾಕೆ ಅಂತಂದಾಗ ನಮ್ಮ ಒಂದಿಷ್ಟು ಹಣ ಕೊಡಬೇಕಾಗಿತ್ತು, ಹಣ ಕೊಟ್ಟಿದ್ವಿ, ಸೊ ಅದಕ್ಕೆ ನಾವು ಹೊಡೆದ್ವಿ ಅಂತ ಹೇಳ್ತಾರೆ. ಅದಾದ ನಂತರ ಪೊಲೀಸ್ ಇಲಾಖೆ ಸಹಜವಾಗಿ ಒಬ್ರೊಬ್ಬರನ್ನ ಬೇರೆ ಬೇರೆ ರೀತಿಯಾಗಿ ವಿಚಾರಿಸಿದ್ರು. ಯಾಕಂದ್ರೆ ಮೂರು ಜನ ಒಂದೇ ಸಂದರ್ಭದಲ್ಲಿ ಒಂದೇ ಪ್ಲೇಸ್ ನಲ್ಲಿ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಮೂರು ಜನರನ್ನ ಒಂದೇ ಉತ್ತರ ಬರುತ್ತೆ ಅಂತ ಕಾರಣಕ್ಕಾಗಿ ಅದಕ್ಕೋಸ್ಕರ ಈ ನಿಖಿಲ್ ನಾಯಕ್ ಆಗಿರ್ಬೋದು, ಕಾರ್ತಿಕ್ ಆಗಿರಬಹುದು, ಕೇಶವ್ ಆಗಿರ್ಬಹುದು, ಕೇಶವ ಮೂರ್ತಿಗೆ ಮೂರು ಜನಕ್ಕೂ ಕೂಡ ಬೇರೆ ಬೇರೆ ರೀತಿಯಾಗಿ ಬೇರೆ ಬೇರೆ ಪ್ಲೇಸ್ ನಲ್ಲಿ ಒಂದಿಷ್ಟು ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಮೂರು ಜನರ ಹೇಳಿಕೆಯಲ್ಲಿ ಕೂಡ ಒಂದಿಷ್ಟು ಸಾಮ್ಯತೆ ಇರೋದಿಲ್ಲ. ಮೊದಲನೇದಾಗಿ ನಮ್ಮ ಅತ್ತೆಗೆ ಒಂದಿಷ್ಟು ಕೆಟ್ಟದಾಗಿ ಮೆಸೇಜ್ ಮಾಡಿದಂತ ಒಂದು ಮಾತಿನಲ್ಲಿ, ಅದಾದ ನಂತರ ಇಲ್ಲ ನಾವು ದುಡ್ಡು ಕೊಟ್ಟಿದ್ವಿ, ನಮ್ಮ ದುಡ್ಡನ್ನು ವಾಪಸ್ ಕೊಡಿ ಅಂತ ಕೇಳಿದ್ವಿ ಅಂತ ಹೇಳ್ತಾರೆ. ಮತ್ತೊಬ್ಬರು ಕೆಲವೊಂದಿಷ್ಟು ಬೇರೆ ಬೇರೆ ರೀತಿಯಾದಂತಹ ಹೇಳಿಕೆಯನ್ನ ಕೊಡ್ತಾರೆ. ಸೊ ಅವಾಗ ಪೊಲೀಸ್ ಅಧಿಕಾರಿಗಳಿಗೆ ಸೊ ಈ ಕೇಸ್ ಯಾಕೋ ಒಂದ್ ರೀತಿ ಬೇರೆ ತರ ಇದೆಯಲ್ಲ, ಸೊ ಈ ಅತ್ತಿಗೆ ಯಾರು, ಕೆಟ್ಟದಾಗಿ ಮೆಸೇಜ್ ಮಾಡಿದಂತ ಯಾರ ಅತ್ತಿಗೆ ಅಂತ ಕೇಳ್ತಾರೆ. ಕೇಳಿದಂತ ಸಂದರ್ಭದಲ್ಲಿ ನಮ್ಮಣ್ಣ ನಮ್ಮಣ್ಣ ಅಂತ ಅಂದಾಗ ನಿಮ್ಮಣ್ಣ ಯಾರು ಅಂತ ಕೇಳಿದಾಗ Darshan ಅವರ ಹೆಸರನ್ನ ಪ್ರಸ್ತಾಪನೆ ಮಾಡ್ತಾರೆ. ಪ್ರಮುಖವಾಗಿ ಕಾರ್ತಿಕ್ ಆಗಿರ್ಬೋದು, ಕೇಶವಮೂರ್ತಿ ಆಗಿರ್ಬೋದು, ನಿಖಿಲ್ ಆಗಿರ್ಬೋದು. ಇವರು Darshan ಅವರ ಹೆಸರು ಪ್ರಸ್ತಾಪ ಮಾಡ್ತಿದ್ದ ಹಾಗೆ ಒಂದಿಷ್ಟು ಬೇರೆ ರೀತಿಯಾಗಿ ಆಂಗಲ್ ಹೋಗುತ್ತೆ. ಯಾಕಂತಂದ್ರೆ ನೇರವಾಗಿ ಒಬ್ಬ ಸೆಲೆಬ್ರಿಟಿ ಮೇಲೆ ಹೆಸರು ಪ್ರಸ್ತಾಪ ಆಗ್ತಿದ್ದ ಹಾಗೆ ಪೊಲೀಸ್ ಇಲಾಖೆಯವರು ಕೂಡ ಒಂದಿಷ್ಟು ಗಮನದಲ್ಲಿ ಇಟ್ಕೊಂಡು ಯಾವ ರೀತಿಯಾಗಿ ತನಿಖೆ ಮಾಡಬೇಕಾ ಬೇಡವಾ ಅಂತ, ಯಾಕಂದ್ರೆ ಅದು ಸರಿಯಾಗಿ ರೀತಿಯಾಗಿ ಇದೆಯಾ ಅಂದ್ರೆ ಮಾಹಿತಿ ಕೇಳಬೇಕಲ್ವಾ. ಸೊ ನೇರ ನೇರವಾಗಿ ಹೋಗಿ ನೀವು ಈ ರೀತಿ ಮಾಡಿದ್ರಿ ಅಂತ ನಿಮ್ಮನ್ನ ಅರೆಸ್ಟ್ ಮಾಡ್ತೀವಿ ಅಂತಾನು ಹೇಳಕ್ಕಾಗಲ್ಲ. ಪೊಲೀಸ್ ಇಲಾಖೆ ಕೂಡ ಅದೆಲ್ಲವನ್ನು ಕೂಡ ಬ್ಯಾಕ್ ಪ್ಯಾಕ್ ಇಟ್ಕೊಂಡು ಯಾರು ಯಾರವರು ಅಂತ ಒಂದಿಷ್ಟು ಎವಿಡೆನ್ಸ್ ಗಳನ್ನ ಇಟ್ಕೊಂಡು ಮೊಬೈಲ್ ಟವರ್ ವಿಚಾರಕ್ಕೆ ಸಂಬಂಧಪಟ್ಟದ್ದಾಗಿರ್ಬೋದು, ಪಟ್ಟಣಗೆರೆ ಶೆಡ್ಗೆ ಸಂಬಂಧಪಟ್ಟ ವಿಚಾರ ಆಗಿರ್ಬೋದು, ಪಟ್ಟಣಗೆರೆ ಶೆಡ್ ನಲ್ಲಿ ಯಾವ ಟೈಮ್ ನಲ್ಲಿ Darshan ರವರಿದ್ರು, ಪವಿತ್ರಗಳ ಇದ್ಲು, ನಾಗರಾಜ್ ಇದ್ದ, ಲಕ್ಷ್ಮಣ್ ಇದ್ದ, ವಿನಯ್ ಇದ್ದ, ರವಿ ಇದ್ದ, ರಾಘವೇಂದ್ರ ಇದ್ದ, ಅದೆಲ್ಲವೂ ಕೂಡ ಯಾಕಂತಂದ್ರೆ ಒಂದಿಷ್ಟು ಕಂಪ್ಲೀಟ್ ಆದಂತ ಒಂದಿಷ್ಟು ಸ್ಟೋರಿ ಪೊಲೀಸ್ ಅಧಿಕಾರಿಗಳಿಗೆ ಗೊತ್ತಾಗ್ತಾ ಇದ್ದ ಹಾಗೆ ಇದೆಲ್ಲವೂ ಕೂಡ ಬಹಳಷ್ಟು ಬಟಾವೈಲ್ ಆದಂತ ಒಂದು ಸಂದರ್ಭದಲ್ಲಿ ಅವಾಗ ನೇರವಾಗಿ ಮೈಸೂರಿಗೆ ಹೋಗ್ತಾರೆ. ಅಲ್ಲಿ ಆಗ ಮೈಸೂರಿಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಒಂದ್ ಕಡೆ Darshan ರವರು ಆರಾಮವಾಗಿ ಜಿಮ್ ಅನ್ನ ಮಾಡ್ತಿರ್ತಾರೆ ಹೋಟೆಲ್ ನಲ್ಲಿ. ಇಲ್ಲ ನಿಮ್ಮ ಮೇಲೆ ಇವತ್ತು ಆರೋಪ ಒಂದ್ ಸ್ವಲ್ಪ ಎಲಿಗೇಷನ್ ಇದೆ, ಸೊ ಒಂದಿಷ್ಟು ವಿಚಾರಣೆ ಮಾಡಬೇಕಾಗಿದೆ ಅಂತ ಹೇಳಿದಾಗ Darshan ರವರು ಅದಕ್ಕೆ ಬನ್ನಿ ನಾನು ಸ್ನಾನ ಮಾಡ್ತೀನಿ, ಎರಡು ನಿಮಿಷ ನಿಂತ್ಕೊಳ್ಳಿ ಇಲ್ಲ ಅಂತ ಹೇಳ್ತಾರೆ. ಸೊ ಆ ಸಂದರ್ಭದಲ್ಲಿಯೂ ಕೂಡ ಆ ಸಂದರ್ಭದಲ್ಲಿ ಕೂಡ Darshan ಅವರು ಇಲ್ಲ ನಾ ಬರ್ತೀನಿ ನೀವು ಮುಂದೆ ನಡೀರಿ ಅಂತ ಅಂದಾಗ, ಈಗ ನೀವು ನಮ್ ಗಾಡಿನ ಹತ್ತಿರ ಇಲ್ವಾ ಅಂತ ಕೇಳಿದಂತ ಒಂದು ಸಂದರ್ಭದಲ್ಲಿ ಪೊಲೀಸ್ ಗಾಡಿಯಲ್ಲೇ ನೇರವಾಗಿ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡ್ ಬರ್ತಾರೆ. ಅದೆಲ್ಲವೂ ಕೂಡ ಆದ ನಂತರ ಹೆಂಗೆ ಐಪ್ ಆಗಿ ಹೋಗ್ಬಿಡುತ್ತೆ ಅಂದ್ರೆ, ಸೊ ಸಹಜವಾಗಿ Darshan ಅವರ ಹೆಸರು ಒಂದ್ ಕಡೆ ಪ್ರಸ್ತಾಪನೆ ಆಗ್ತಾ ಇದೆ, ಒಂದಿಷ್ಟು ಕೊಲೆ ಆರೋಪದಲ್ಲಿ ಅವರ ಹೆಸರು ಕೇಳಿ ಬರ್ತಾ ಇದೆ ಅಂತ. ಆಗ ಇಡೀ ಅಭಿಮಾನಿಗಳು ಆಗಿರ್ಬೋದು ಎಲ್ಲರೂ ಕೂಡ ರೊಚ್ಚಿಗೆದ್ದು ಬಿಡ್ತಾರೆ. ಸೊ ಅನ್ನಪೂರ್ಣೇಶ್ವರಿ ಠಾಣೆ ಮುಂದೆ ಹೇಗಂತಂದ್ರೆ ಅಭಿಮಾನಿಗಳ ಜನಸಾಗರ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಅಭಿಮಾನಿಗಳ ಜನಸಾಗರ, ಅಷ್ಟರ ಮಟ್ಟಿಗೆ ಅಲ್ಲಿ ಜನ ಕುಳಿತು ಅಬ್ಬಬ್ಬಬ್ಬ ಆ ಕಡೆಯಿಂದ ಈ ಕಡೆಯಿಂದ ಎಲ್ಲಾ ಕಡೆಯಿಂದಲೂ ಕೂಡ ಅಭಿಮಾನಿಗಳ ಸಾಗರವೇ ಬರ್ತಕ್ಕಂತ ಒಂದು ಕೆಲಸ ಆಗುತ್ತೆ ಅಲ್ಲಿ. ಸೊ ಈ ಹಣಕಾಸಿನ ವಿಷಯಕ್ಕಾಗಿ ಕೊಲೆ ಮಾಡಿದ್ವಿ ಅಂತ ಒಂದು ಹೇಳಿದಂತ ಮಾತು ಪ್ರತ್ಯೇಕ ವಿಚಾರಣೆ ಮಾಡಿದಂತ ಒಂದು ಸಂದರ್ಭದಲ್ಲಿ ವಿಭಿನ್ನ ರೀತಿಯಾದಂತಹ ಹೇಳಿಕೆಗಳು, ಇನ್ನು ಮೃತನ ಹೆಸರನ್ನು ಬಳಸಿದಂತ ಒಂದು ಆಯುಧ, ವಾಹನಗಳು, ಹೆಸರು ಇವೆಲ್ಲವೂ ಸಾಕಷ್ಟು ಗೊಂದಲಕಾರಿಯಾಗಿರ್ತವೆ. ಆ ಹೇಳಿಕೆ ಅಂದ್ರೆ ಇಂಥ ವ್ಯತಿರಿಕ್ತ ಹೇಳಿಕೆಗಳನ್ನು ನೋಡಿದಾಗ ಇವರ ಬೆನ್ನಲ್ಲೇ ಕಳ್ಳಾಟವು ಕೂಡ ಎಲ್ಲವೂ ಕೂಡ ಬಯಲಾಗುತ್ತೆ. ಸೊ ಈಗ ಅದಾದ ನಂತರ ಸೊ ಈಗ Renukaswamy ಕಿಡ್ನಾಪ್ ಬಗ್ಗೆಯೂ ಕೂಡ ಚಾರ್ಜ್ ಶೀಟ್ ನಲ್ಲಿ ಒಂದಿಷ್ಟು ಉಲ್ಲೇಖಗಳು ಆಗ್ತದೆ. ಆ ಸಂದರ್ಭದಲ್ಲಿ ಪ್ರಮುಖವಾಗಿ ಮೂರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಡ್ರಾಪ್ ಮೀ your number ಅನ್ನುವಂಥದ್ದು. ಯಾಕೆಂದ್ರೆ ಈ ಪವನ್ ಅಂತ ಏನಿದಾನಲ್ಲ, ಎ ತ್ರೀ ಪವನ್ ಪವಿತ್ರ ಗೌಡ ಮನೆಯಲ್ಲಿ ಕೆಲಸ ಮಾಡುವಂತ ವ್ಯಕ್ತಿ. ಸೊ ಅವನು ಏನ್ ಮಾಡ್ಬಿಡ್ತಾನೆ, ಹೆಂಗಾದ್ರೂ ಮಾಡಿ ಇವನನ್ನ ಕರೆಸಬೇಕು, ಇವನೇನು ಕೆಟ್ಟ ಕೆಟ್ಟದಾಗಿ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಿದ್ದಾನೆ, ಇವನ ಫೋನ್ ಮೂಲಕ ಕಿಡ್ನಾಪ್ ಮಾಡಬೇಕು ಅಂತಕ್ಕಂಥದ್ದು. ಸೊ ಅವಾಗ ಡ್ರಾಪ್ ಮೀ your number ಅಂತ ಒಂದು ಮೆಸೇಜ್ ಕಳಿಸ್ತಾರೆ. ನೋಡಿ ನಿಮ್ಮ ನಂಬರ್ ಕೊಡಿ ಅಂತ ಪವಿತ್ರ ಗೌಡ ಅವರು ಕೇಳತಕ್ಕಂಥ ಒಂದು ಸಂದರ್ಭದಲ್ಲಿ ಈ ಕಡೆ Renukaswamy ಕೂಡ ಪವನ್ ನಂಬರ್ ಅನ್ನ ಪವಿತ್ರ ಗೌಡ ನಂಬರ್ ಅಂತ ತಿಳ್ಕೊಂಡು ಸೊ ಇವೆಲ್ಲವೂ ಕೂಡ ಆದ ನಂತರ ಐದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಫೋನ್ ನಲ್ಲಿ ನಂಬಿಕೆ ಬರುವಂತೆ ಒಂದಿಷ್ಟು ಮಾತು ಆರಂಭ ಮಾಡ್ತಾರೆ. ವಾಟ್ಸ್ಆಪ್ ಮೆಸೇಜ್ ಕಳಿಸಿ ಪವಿತ್ರ ಗೌಡ ಒಂದಿಷ್ಟು ಪ್ರೇರಣೆ ಮಾಡುವ ಒಂದು ರೀತಿಯಲ್ಲಿ ಮತ್ತು ಪ್ರೇರೇಪಿಸುವಂತ ಒಂದು ರೀತಿಯಾಗಿ ಮಾಡ್ತಾರೆ. ಸೊ ಆರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎ ಟೆನ್ ವಿನಯ್ಗೆ ಕರೆ ಮಾಡಿ ಪವನ್ ಒಂದಿಷ್ಟು ಮಾಹಿತಿಯನ್ನು ತೋರಿಸ್ತಾರೆ. ಪ್ರಮುಖವಾಗಿ ವಿನಯ್ ಯಾರು ಅಂತಂದ್ರೆ ಆರ್ ಆರ್ ನಗರದಲ್ಲಿ ಇರುವಂತಹ ಸೊ ತನ್ನದೇ ಆದಂತಹ ಒಂದು ರೆಸ್ಟೋರೆಂಟ್ ಅನ್ನ ಕಟ್ಕೊಂಡು ಜೀವನ ಮಾಡಿದಂತ ಒಬ್ಬ ವ್ಯಕ್ತಿ ಒಂದಿಷ್ಟು ಕೆಲಸವನ್ನ ಮಾಡ್ತಿರ್ತಾನೆ. ಸೊ ವಿನಯ್ಗೆ ಒಂದಿಷ್ಟು ಮಾಹಿತಿ ಗೊತ್ತಾಗ್ತಾ ಇದ್ದ ಹಾಗೆ ಎ ಫೋರ್ ರಾಘವೇಂದ್ರಗೆ ಕರೆ ಮಾಡ್ತಾನೆ. A six Jagadish, A seven Manu ಜೊತೆ ಒಂದಿಷ್ಟು ಕುಡಿತಾಟ ಆರಂಭ ಮಾಡ್ತಾರೆ. ಈ ಎ ಫೋರ್ ರಾಘವೇಂದ್ರ ಯಾರು ಅಂತಂದ್ರೆ ಚಿತ್ರದುರ್ಗದ Darshan ಅಭಿಮಾನಿಗಳ ಸಂಘದ ಅಧ್ಯಕ್ಷ. ಸೊ ಈ ಕಿಡ್ನಾಪ್ ಯಾವ ರೀತಿ ಮಾಡಬೇಕು ಅದೆಲ್ಲವೂ ಕೂಡ ಒಂದ್ ರೀತಿಯಾಗಿ ಚರ್ಚೆ ಆಗುತ್ತೆ, ಸ್ಟೋರಿ ಓಪನ್ ಆಗುತ್ತೆ. ಬಂಧುಗಳೇ, ಇದು ಈಗಿನ ಮಾಹಿತಿ ಆಗಿತ್ತು. ನಿರಂತರ ಸುದ್ದಿಯಾಗಿ ನೋಡ್ತಾರೆ Star Kannada News YouTube channel. ನಿಮ್ಮ ಅಭಿಪ್ರಾಯ ಏನಂತ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ವಿಶೇಷವಾದಂತಹ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.